ಹೋಗ್ತೀನಪ್ಪ. ಏನು, ನೀ ಶಾಲೆಗೆ ಹೋತಿ? ನಿಮ್ಮ ಅಣ್ಣನ ಒಬ್ಬನೇ ಓದ್ಸೋದ್ ಬಾಜಾಗ್ಯದ, ನೀ ಬೇರೆ ಶಾಲೆಗೆ ಹೋಗ್ತೀನಿ ಅಂತಿ? ಅಣ್ಣನ್ ತರ ನಾನು ಕಾನ್ವೆಂಟ್ ಸ್ಕೂಲಿಗೆ ಹೋಗ್ತೀನಿ ಅಂತಿಲ್ಲ ಅಪ್ಪ, ಸರ್ಕಾರಿ ಶಾಲೆ ತಾನೇ. ಅವನಿಗೆ ಓದ್ಸೋಕ್ ಮಾಡಿರೋ ಸಾಲನೇ ತೀರ್ಸೋಕ್ಕಾಗವಲ್ತು, ಇನ್ನೀ ಬೇರೆ ಶಾಲೆಗೆ ಹೋಗ್ತೀನಿ ಅಂತಿ? ನಿನ್ ಶಾಲೆನೂ ಬೇಡ, ಏನೂ ಬೇಡ. ಆ ಸಾವ್ಕಾರ್ ಮನೆಗ ಜೀತಕ್ಕಿರ್ತೀನಿ ಬಾ. ಅಪ್ಪ ಪ್ಲೀಸ್ ಅಪ್ಪ, ನಿನ್ ಕಾಲ್ ಮುಗಿತೀನಪ್ಪ, ನನ್ನ ಜೀತಕ್ಕೆ ಇಡ್ಬೇಡಪ್ಪ. ನಾನು ಎಲ್ರ ತರ ಶಾಲೆಗೆ ಹೋಗ್ತೀನಿ ಅಪ್ಪ. ಅಪ್ಪ ಪ್ಲೀಸ್ ಅಪ್ಪ. ಏ, ಹಿಂಗ ನೆಲ ಒರ್ಸೋದು? ಎಲ್ಲಿಂದ ಬರ್ತಾವೇನೋ ದರಿದ್ರಗಳು. ತಂದೆಯರೇ, ತಾಯಿಯರೇ, ಕೈಯ ಮುಗಿವೆವೋ ನಿಮಗೆ. ತಂದೆಯರೇ, ತಾಯಿಯರೇ, ಕರುಣೆ ತೋರಿರಿ ನಮಗೆ. ಆಟವಾಡುವ ನಮಗೆ ಅಕ್ಕರೆ ತೋರಿರಿ ನೀವು. ಪಾಠವ ಓದುವ ನಮಗೆ ಅಕ್ಷರ ಕಲಿಸಿರಿ ನೀವು. ಉತ್ತು ಬಿತ್ತಿ ಬೆಳೆವ ಶಕ್ತಿಯು ನಮಗಿಲ್ಲ, ಅಡುಗೆ ಅನ್ನ ಮಾಡೋ ವಯಸ್ಸು ನಮದಲ್ಲ. ತಂದೆಯರೇ, ತಾಯಿಯರೇ, ಕೈಯ ಮುಗಿವೆವು ನಿಮಗೆ. ತಂದೆಯರೇ, ತಾಯಿಯರೇ, ಕರುಣೆ ತೋರಿರಿ ನಮಗೆ. ಕೆಲವು ವರ್ಷಗಳಾದ ನಂತರ ಒಬ್ನೇ ಮಗ ಅಂತ ಕಾನ್ವೆಂಟ್ ಸ್ಕೂಲ್ಗೆ ಹಾಕ್ದೆ. ಅವನಿಗೆ ಅಮೇರಿಕದಲ್ಲಿ ಕುಂತವನೆ. ಇನ್ನು ನನ್ ಮಗಳ ಹತ್ರ ಯಾವ ಮುಖ ಇಟ್ಕೊಂಡು ಹೋಗ್ಲಿ? ಸರ್ಕಾರಿ ಶಾಲೆಗೆ ಹೋಗ್ತೀನಿ ಅಂದ್ರು ಬಿಡಿಸಿ ಜೀತ ಕೆಟ್ಟೆ. ಇನ್ನು ನನಗೆ ಎರಡು ಮಕ್ಳಿದ್ರು ನಾನು ಅನಾಥ. ನಾನಿರುವರೆಗೂ ನೀನೇ ಕಪ್ಪ ಅನಾಥ ಆಗ್ತೀಯಾ? ಕೂಲಿ ಮಾಡಾದ್ರು ನಾನ್ ನಿನ್ನ ಸಾಕ್ತೀನಿ, ಬಾರಪ್ಪ. ಸರ್ಕಾರಿ ಶಾಲೆಗೆ ಹೋಗ್ತೀನಿ ಅಂತ ಕಾಲಿಗೆ ಬಿದ್ರು ಕೂಲಿ ಕಳಿಸದೆ ಈ ಕಟಕಪ್ಪನ ಮಗ. ಯಾಕಮ್ಮ ನಿನಗೆ ಕರುಣೆ? ನಿನ್ ಕಾಲ್ ಮುಗಿತೀನಿ, ನನಗೆ ಕ್ಷಮಿಸ್ಬಿಡಮ್ಮ, ಕ್ಷಮಿಸ್ಬಿಡು. ನನ್ ತರ ಯಾರು ಗಂಡು ಹೆಣ್ಣು ಅಂತ ಭೇದ ಭಾವ ಮಾಡ್ಬೇಡಿ. ಹೆಣ್ಮಕ್ಳಿಗೂ ಸಮಾನ ಅವಕಾಶ ಕೊಡಿ. ಕಲಿತ ಹೆಣ್ಣು ಸಮಾಜದ ಕಣ್ಣು. ನಿಮ್ಮ ಕೈಯಾರೆ ಮಾಡಬೇಡಿ ಅವಳ ಭವಿಷ್ಯನ ಮಣ್ಣು. ಈ ನಾಟಕದ ನೀತಿ: ಹೆಣ್ಮಕ್ಳಿಗೂ ಸಮಾನ ಅವಕಾಶ ಕೊಡಿ. ಕಲಿತ.